ಶ್ರೀ ಚೌಡೇಶ್ವರಿ ದೇವಿಯೇ ನಮಃ. ಶ್ರೀ ಕೆ ಆರ್ ಪೇಟೆ ಗ್ರಾಮದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಇವತ್ತಿನ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಅಂಗವಾಗಿ ಶ್ರೀ ಚೌಡೇಶ್ವರಿ ದೇವಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ ಮತ್ತು ಕ್ಷೀರಾಭಿಷೇಕ ಹಾಗೂ ವಿಶೇಷವಾಗಿ ರುದ್ರ ರುದ್ರಾಕ್ಷಿಯಿಂದ ಅಲಂಕಾರ ಮಾಡಲಾಗಿದೆ ಹಾಗೂ ಅನ್ನದಾನ ನೆರವೇರಿದೆ. ಮತ್ತು ಪ್ರ ಭೀಮನ ಅಮಾವಾಸ್ಯೆ ದಿನ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಚೌಡೇಶ್ವರಿ ವರ್ಧಂತಿಯ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ, ಪೂಜೆ, ಅನ್ನದಾನ ವಿನಿಯೋಗ ಇರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ರುದ್ರಾಕ್ಷಿ ಸೇವಾಕರ್ತರು.
ನಾನು ರುದ್ರಾಕ್ಷಿ ಇವತ್ತಿನ ಸೇವಾರ್ಥದಾರರು, ಇವತ್ತಿನ ರುದ್ರಾಕ್ಷಿ ಅಮ್ಮನವರ ಅಭಿಷೇಕ ಹಾಗೂ ಅಲಂಕಾರದ ಸೇವಾರ್ಥದಾರರು ನಾಗರಾಜ್ ಶೆಟ್ಟರು, ಸಿದ್ದಪ್ಪ, ಪರಿಮಳ ಮೇಡಮ್ ಮತ್ತು
ಪ್ರೇಮ ಸವಿತಾ.
ಪ್ರೇಮ, ಸವಿತಾ, ಶವಿತಾ ರಾಜಶೇಖರ್,
ಪ್ರೇಮ ಶ್ರೀಕೃಷ್ಣ.
ಪ್ರೇಮ ಶ್ರೀಕೃಷ್ಣ ಇವತ್ತಿನ ಸೇವಾರ್ಥದಾರರು. ಹಾಗೂ ಇದೇ ರೀತಿ ಹೆಚ್ಚಿನ ದಾನಿಗಳು ಕೂಡ ದಾನವನ್ನು ಕೊಟ್ಟು ದೇವಿ ಕೃಪೆಗೆ ಪಾತ್ರರಾಗಬೇಕು. ನಾನು ಚೌಡೇಶ್ವರಿ ದೇವಸ್ಥಾನದ ಅರ್ಚಕರು ರವಿಶಾಸ್ತ್ರಿ ಅಂತೇಳಿ ನಮ್ಮ ಹೆಸರು.